ಈಗ ಶೂಟಿಂಗ್ ಹೌಸ್ ಎಲ್ಲ ಇರುತ್ತೆ, ಒಂದೊಂದು ಮಿಡ್ಲ್ ಕ್ಲಾಸ್ ಶೂಟಿಂಗ್ ಹೌಸ್ ಇರುತ್ತೆ, ಇನ್ನೊಂದು ತುಂಬಾ ಆಗರ್ಭ ಶ್ರೀಮಂತ ಶೂಟಿಂಗ್ ಹೌಸ್. ಈಗ ಜನರಿಗೆ ಗೊತ್ತಾಗ್ಬಿಡುತ್ತೆ, ಓ ಈ ಧಾರಾವಾಹಿಲಿ ಬಂದಿತ್ತಲ್ವಾ ಈ ಮನೆ ಅಂತ ಹೇಳಿ ಫಿಕ್ಸ್ ಆಗ್ಬಿಡ್ತಾರೆ.
ಹೌದು ಹೌದು,
ನೀವು ಬೇರೆ ಬೇರೆ ಮನೆಗಳನ್ನ ಹುಡುಕ್ಬೇಕು. ಶೂಟಿಂಗ್ ಹೌಸ್ ಒಂದು ದಿನದ ಬಾಡಿಗೆ ಎಷ್ಟಿದೆ ಸರ್? ತುಂಬಾ ಶ್ರೀಮಂತರ ಮನೆದಾದ್ರೆ?
ಅದು ಅಷ್ಟೇ ಮೇಡಮ್, ಹೀರೋ ರೇಂಜೆಲ್ಲ ಇದೆ, 30, 35, 8.
ಹ್ಮ್.
ಅದು ನಮ್ಮವರೇ ಹೇಳ್ಕೊಟ್ಬಿಡ್ತಾರೆ ರಾತ್ರಿ, ನಮ್ಮವರೇ ಆಡಿ, ಯಾಕಂದ್ರೆ ರಾತ್ರಿಯೆಲ್ಲ ಕೊಡಬೇಡಿ, ಯಾಕಂದ್ರೆ ಬೇಗ ಪ್ಯಾಕಪ್ ಮಾಡಿ ಮನೆಗೆ ಹೋಗ್ಬೋದು ಅಂತ ಇವರೇ ಹೇಳ್ಕೊಡ್ತಾರೆ.
ಓ
ಅದಕ್ಕೆ ಅವ್ರು ಏನು ಹೇಳ್ತಾರೆ, 8 ಗಂಟೆ ಮೇಲೆ 1 ಅವರಿಗೆ ಇಷ್ಟು. ನಾನೇ ಜೊತೆ ಜೊತೆಯಲ್ಲಿ ರಾಜನಕುಂಟೆ ಒಂದು ಮನೇಲಿ ಮಾಡ್ತಾಯಿದ್ದೀನಿ. 35,000 ರೂಪಾಯಿ ಪರ್ ಡೇ ಪೇಮೆಂಟು, 9 to 9ಗೆ 1 ಅವರಿಗೆ 3,000 ರೂಪಾಯಿ ಎಕ್ಸ್ಟ್ರಾ ಆದರೆ.
ದೇವ್ರೆ. ಹ್ಮ್.
ಹೀಗೆ ನಾನೇ ಇದಕ್ಕೆ ಒಂದು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಒಂದು IT ಕಂಪ್ನಿಯಲ್ಲಿ ಶೂಟ್ ಮಾಡ್ತೇವೆ, 1 ಅವರಿಗೆ 6,000 ರುಪೀಸ್. ಅವೆಲ್ಲ ಹೆಂಗಾಗತ್ತೆ ಅಂದರೆ,
ದುಡ್ಡಿಗೆ ಬೆಲೆನೇ ಇಲ್ವಾ ಅಂತ.
ಅದು ನೋಡೋರಿಗೆ ವಾ ಹೆಲಿಕಾಪ್ಟರ್ ತಂದ, ಬೆನ್ಸ್ ಕಾರ್ 3 ಹೋಯ್ತು, ವಾ ವಾ ಅನ್ಸುತ್ತೆ.
ಹೌದು, ಈಗ ಧಾರಾವಾಹಿಗಳಲ್ಲಿ ಹೆಲಿಕಾಪ್ಟರ್ ನಾರ್ಮಲ್ ಆಗ್ಬಿಟ್ಟಿದೆ.
ಇಲ್ಲಿ
ಹೀರೋ ಹತ್ರ ಹೆಲಿಕಾಪ್ಟರ್ ಇದ್ದೇ ಇರುತ್ತೆ, ಪ್ರೈವೇಟ್ ಜೆಟ್ ಅಂತ.
ಈಗ ಖುಷಿ ವಿಷಯ ಏನಂದರೆ, ನಾವು ಅಷ್ಟು ಕಷ್ಟಪಟ್ಟಿದ್ದೀವಲ್ಲ, ಜೊತೆ ಜೊತೆಯಲ್ಲಿ ಹಿಂದಿಗೆ ರಿಮೇಕ್ ಆಗ್ತಾಯಿದೆ, ಹಿಂದಿ ಸೆಂಟ್ರಲ್ ಚಾನಲ್ ನಮ್ಮ ಸೀರಿಯಲ್ ರಿಮೇಕ್ ಆಗ್ತಿದೆ, ಪುಟ್ಟಕ್ಕನ ಮಕ್ಕಳು ರಿಮೇಕ್ ಆಗ್ತಿದೆ, ಖುಷಿ.
ಧನ್ಯವಾದ. ಒಂದು ಕನ್ನಡಕ್ಕೆ ಈ ತರದ್ದೊಂದು ಕೊಟ್ಟಿರೋದಕ್ಕೆ ಧನ್ಯವಾದಗಳು ಸರ್, ನಿಮಗೆ ಅಭಿನಂದನೆಗಳು.
ಯಾಕೆಂದರೆ ನಮ್ಮ ಮೇಕಿಂಗನ್ನು ಇಷ್ಟಪಟ್ಟಿದ್ದಾರೆ, ನಾವಿಲ್ಲಿ ಕಷ್ಟಪಟ್ಟಿದ್ದನ್ನು ಇಷ್ಟಪಟ್ಟಿದ್ದಾರೆ. ಹಿಂದಿಯವರಲ್ಲಿ ಬಂದು ನಮ್ಮ ಚಾನಲಲ್ಲಿ ಮಾತಾಡುವಾಗ ಯಾರು ಡೈರೆಕ್ಷನ್ ಮಾಡಿದ್ದು ಅಂತ ಕೇಳ್ತಾರೆ. ಸರ್ ಏನು ಸರ್ ಹಂಗೆ ಮಾಡಿದ್ರಿ ಸೀರಿಯಲ್ಗಳನ್ನು, ಹಂಗೆ ಮಾಡ್ಬೋದಾ ಅಂತ ಮಾಡಿದ್ದೀವಿ. ಅದೊಂದು ಖುಷಿ ಅಷ್ಟೇ, ಅದಕ್ಕೇನು ದುಡ್ಡು ಬಂದಿಲ್ಲ, ಬಟ್ ಆ ಖುಷಿ ಇದೆ ಅಲ್ಲ. ಇವತ್ತೇನೆಂದರೆ ಆ ಖುಷಿ ಆ್ಯಸ್ ಎ ಡೈರೆಕ್ಟ್ರಾಗಿ ಖುಷಿ, ಪ್ರೊಡ್ಯೂಸರಾಗಿ ಓ ಇನ್ನೂ ಒಳ್ಳೆ ದುಡ್ಡು ಬರ್ಬೋದಿತ್ತು, ನಾವು ಆ ಥರ ಎಲ್ಲ ಲೈಫ್ ಲೀಡ್ ಮಾಡ್ಬೋದಿತ್ತು ಹೀಗೆ ಅಂತ. ಜೊತೆ ಜೊತೆಯಲ್ಲಿ ಹಿಟ್ಟಾದಾಗ ನಾನು ಅನ್ಕೋತಿದ್ದೆ, ಏನಾದ್ರು ಇದು ಸಿನಿಮಾ ಆಗಿದ್ರೆ ಮಗ ನೀನೊಂದು 30-40 ವರ್ಷ ಆರಾಮ್ಸೆ ಜೀವನ ನಡೆಸ್ಬೋದಿತ್ತು ಅಂತ. ಬಟ್ ಹಂಗೆಲ್ಲ ಆಗುತ್ತೆ, ಎಲ್ಲಿ ಆಗುತ್ತೆ.